ಶ್ರೀ ಗುರುಭ್ಯೋ ನಮಃ. ನಿಮಿಷದಲ್ಲಿ ಜ್ಯೋತಿಷ್ಯ ಹೊಸ ಸಂಚಿಕೆಗೆ ನಿಮಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಗೋಚಾರ ರೀತ್ಯ ಡಿಸೆಂಬರ್ ತಿಂಗಳಲ್ಲಿ ಹೇಗೆ ಪರಿಣಾಮ ಬೀಳುತ್ತೆ ರಾಶಿಗಳ ಮೇಲೆ ಅಂತ ತಿಳ್ಕೊಳ್ಳೋಣ. ಮೇಷ ರಾಶಿಗೆ ಸಕಾರಾತ್ಮಕವಾದ ಆಲೋಚನೆ ಮಾಡೋದ್ರಿಂದ ಎಲ್ಲಾ ಕೆಲಸಗಳಲ್ಲಿ ಜಯ ಸಿಗತ್ತೆ. ಸಣ್ಣ ಪುಟ್ಟ ಪ್ರಯಾಣಗಳು ಮತ್ತೆ ಫಾರಿನ್ ಟ್ರಾವೆಲ್ ಮಾಡ್ಬೇಕು ಅನ್ನೋರ್ಗೆ ಕೂಡ ಇದು ಸಕಾಲ. ಶೇರ್ ಮಾರ್ಕೆಟ್ ನಲ್ಲೂ ಕೂಡ ಹೆಚ್ಚಾಗಿ ಲಾಭ ಗಳಿಸ್ತೀರಾ. ಸ್ನೇಹಿತರಿಂದ ಸಹಾಯ ಸಿಗುತ್ತೆ. ಬಿಸ್ನೆಸ್ ಮಾಡೋರ್ಗಂತೂ ಇದು ತುಂಬಾ ಒಳ್ಳೆ ಸಮಯ. ಮನಿ ಫ್ಲೋ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ವಿಚಾರಗಳಲ್ಲಿ ಅನುಮಾನ ಬೇಡ. ದಾಂಪತ್ಯದಲ್ಲಿ ವಿರಸ ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಸಂಯಮದಿಂದ ವ್ಯವಹಾರ ಮಾಡಿ. ಸಣ್ಣ ಪುಟ್ಟ ಅವಘಡಗಳಲ್ಲೂ ಕೂಡ ಆಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ವಿದ್ಯಾರ್ಥಿಗಳಿಗೆ ಓದೋದ್ರ ಮೇಲೆ ತುಂಬಾನೇ ಒಳ್ಳೆ ಕಾನ್ಸಂಟ್ರೇಷನ್ ಬರುತ್ತೆ. ಇದು ಸಕಾಲ. ಮತ್ತೆ ಮಾನಸಿಕ ಖಿನ್ನತೆಗೆ ಒಳಗಾಗುವ ಚಂದ್ರಾಷ್ಟಮ ದಿನಗಳು ಒಂದನೇ ತಾರೀಕು ಮತ್ತೆ ಎರಡನೇ ತಾರೀಕು ಡಿಸೆಂಬರ್. ಗ್ರಹಗಳ ಸಂಚಾರದ ಪ್ರಕಾರ ಇದೆಲ್ಲ ಜನರಲ್ ಪ್ರಿಡಿಕ್ಷನ್ಸ್. ನಿಮ್ಮ ವೈಯಕ್ತಿಕ ಜಾತಕದ ಪರಿಶೀಲನೆಗಾಗಿ ಹೆಚ್ಚಿನ ಮಾಹಿತಿಗಾಗಿ ಸರಿಯಾದ ನಿರ್ಣಯ ತಗೊಳ್ಬೇಕು ಅಂತಂದ್ರೆ Shree Nirnaya ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡಿ, ಮೆಸೇಜ್ ಮಾಡಿ. ನಿಮ್ಮ ಮನೆಯವರು ಹಾಗೂ ಸ್ನೇಹಿತರೊಟ್ಟಿಗೆ ಈ ರಾಶಿಯವರು ಯಾರಾದ್ರೂ ಇದ್ರೆ ಅವರೊಂದಿಗೆ ಇದನ್ನ ಶೇರ್ ಮಾಡಿ. ಶುಭವಾಗ್ಲಿ.
ಶ್ರೀ ಗುರುಭ್ಯೋ ನಮಃ. ನಿಮಿಷದಲ್ಲಿ ಜ್ಯೋತಿಷ್ಯ ಹೊಸ ಸಂಚಿಕೆಗೆ ನಿಮಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಗೋಚಾರ ರೀತ್ಯ ಡಿಸೆಂಬರ್ ತಿಂಗಳು ನಿಮಗೆ ಹೇಗಿರುತ್ತೆ, ಹೇಗೆ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ವೃಷಭ ರಾಶಿ, ಅಧಿಕವಾದ ನಂಬಿಕೆ ಇಟ್ಟು ಮೋಸ ಹೋಗುವ ಸಾಧ್ಯತೆಗಳಿವೆ. ಆಹಾರದ ಬಗ್ಗೆ ಗಮನವಿರಲಿ. ಗ್ಯಾಸ್ಟ್ರಿಕ್, ಹೊಟ್ಟೆ ಸಮಸ್ಯೆಗಳು ಕಾಡಬಹುದು. ದುಶ್ಚಟಗಳಿಂದ ದೂರ ಇರಿ. ಅಡಿಕ್ಟ್ ಆಗೋ ಸಂಭವ ಹೆಚ್ಚು. ಹೊಸ ವ್ಯಕ್ತಿಗಳನ್ನ ನಂಬಿ ಮೋಸ ಹೋಗಬೇಡಿ. ಹೊಸ ಕೆಲಸಗಳು ಏನಾದರೂ ಪ್ರಾರಂಭಿಸಬೇಕು ಅಂತಿದ್ರೆ ಅದನ್ನ ಸ್ವಲ್ಪ ಮುಂದೂಡಿ. ಚಂದ್ರಾಷ್ಟಮ ದಿನಗಳಲ್ಲಿ ಸ್ವಲ್ಪ ಎಚ್ಚರದಿಂದಿರಿ. ಅದು ಡಿಸೆಂಬರ್ ಎರಡನೇ ತಾರೀಕು ಮಧ್ಯಾಹ್ನದಿಂದ ಮೂರು ಮತ್ತೆ ನಾಲ್ಕನೇ ತಾರೀಕು ನಿಮಗೆ ಚಂದ್ರಾಷ್ಟಮ ಇದೆ. ವಿದ್ಯಾರ್ಥಿಗಳಿಗೆ ಓದಿನ ಬಗ್ಗೆ ಹೆಚ್ಚು ಗಮನ ಇರುತ್ತೆ ಈ ತಿಂಗಳು. ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿ ಕಾಣ್ತೀರಾ. ಮಕ್ಕಳಿಂದ ಪೋಷಕರಿಗೆ ಉಲ್ಲಾಸದ ವಾತಾವರಣ ಸೃಷ್ಟಿಯಾಗತ್ತೆ. ಸಾಲ ತೀರಿಸುವ ಒಳ್ಳೆ ಆಲೋಚನೆಗಳು ಬರುತ್ತವೆ. ಸಂಗೀತ, ಸಾಹಿತ್ಯದ ಬಗ್ಗೆ ಒಲವು ಮೂಡುತ್ತೆ. ಒಡ ಹುಟ್ಟಿದವರಿಂದ ಸಹಾಯ ಕೂಡ ಸಿಗತ್ತೆ. ಗ್ರಹಗಳ ಸಂಚಾರದ ಪ್ರಕಾರ ಇದೆಲ್ಲ ಜನರಲ್ ಪ್ರಿಡಿಕ್ಷನ್. ನಿಮ್ಮ ವೈಯಕ್ತಿಕ ಜಾತಕದ ಪರಿಶೀಲನೆಗಾಗಿ ಹೆಚ್ಚಿನ ಮಾಹಿತಿಗಾಗಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು Shree Nirnaya ಇನ್ಸ್ಟಾಗ್ರಾಮ್ ಪೇಜ್ಗೆ ಮೆಸೇಜ್ ಮಾಡಿ. ನಿಮ್ಮ ಮನೆಯವರು ಹಾಗೂ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ.
ಶ್ರೀ ಗುರುಭ್ಯೋ ನಮಃ. ನಿಮಿಷದಲ್ಲಿ ಜ್ಯೋತಿಷ್ಯ ಹೊಸ ಸಂಚಿಕೆಗೆ ನಿಮಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಗೋಚಾರ ರೀತ್ಯ ಡಿಸೆಂಬರ್ ತಿಂಗಳು ನಿಮಗೆ ಹೇಗಿರುತ್ತೆ, ಹೇಗೆ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ.
ಮಿಥುನ ರಾಶಿ, ಕೋಪ ಹಿಡಿತದಲ್ಲಿರಲಿ, ಮನಸ್ತಾಪಗಳು ಆಗುವಂತ ಸಾಧ್ಯತೆ ಹೆಚ್ಚು. ನಿಮ್ಮ ಬಗ್ಗೆ ನಿಮ್ಮ ಬಂಧುಗಳೇ ಅಪಪ್ರಚಾರ ಮಾಡುವಂತ ಸಾಧ್ಯತೆ ಇರೋದ್ರಿಂದ ತಾಳ್ಮೆಯಿಂದ ವ್ಯವಹರಿಸಿ. ಪ್ರಯಾಣದಲ್ಲಿ ಜಾಗ್ರತೆಯಿಂದ ಇರಿ. ರಿಯಲ್ ಎಸ್ಟೇಟ್ ಮಾಡೋರ್ಗೆ ಸ್ವಲ್ಪ ತೊಂದರೆ ಸಮಯ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರ್ಗೆ ಮತ್ತೆ ರೈತರಿಗೆ ಒಳ್ಳೆಯ ಸಕಾಲ. ನೆಮ್ಮದಿಯ ವಿಷಯ ಏನಪ್ಪಾ ಅಂತಂದ್ರೆ ಆರೋಗ್ಯದಲ್ಲಿ ವೃದ್ಧಿ ಕಾಣ್ತೀರಾ. ಆದ್ರೂನು ಕಣ್ಣು ಹಾಗೂ ನರಗಳ ಬಗ್ಗೆ ಹೆಚ್ಚು ನಿಗಾ ವಹಿಸಿ. ಶಾಪಿಂಗ್ ಜಾಸ್ತಿ ಮಾಡ್ಕೊಂಡು ಖರ್ಚು ಜಾಸ್ತಿ ಆಯ್ತು ಅಂತ ಪೇಚಾಡ್ಕೊಳ್ತೀರಾ. ಸಡನ್ ಡಿಸಿಷನ್ಸ್ ತಗೋಬೇಡಿ. ವಿದ್ಯಾರ್ಥಿಗಳು ಓದಿನಿಂದ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗ್ತೀರಾ. ಹಯಗ್ರೀವ ದೇವರ ಒಂದು ಪ್ರಾರ್ಥನೆಯನ್ನ ಮಾಡಿ ಫೋಕಸ್, ಕಾನ್ಸಂಟ್ರೇಷನ್ ನ ಅಭಿವೃದ್ಧಿ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು.
ಗ್ರಹಗಳ ಸಂಚಾರದ ಪ್ರಕಾರ ಇದೆಲ್ಲ ಜನರಲ್ ಪ್ರಿಡಿಕ್ಷನ್. ನಿಮ್ಮ ವೈಯಕ್ತಿಕ ಜಾತಕದ ಪರಿಶೀಲನೆಗಾಗಿ, ಹೆಚ್ಚಿನ ಮಾಹಿತಿಗಾಗಿ, ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು ಶ್ರೀನಿರ್ಣಯ ಇನ್ಸ್ಟಾಗ್ರಾಮ್ ಪೇಜ್ಗೆ ಮೆಸೇಜ್ ಮಾಡಿ. ನಿಮ್ಮ ಮನೆಯವರು ಹಾಗೂ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಶುಭವಾಗಲಿ.